Hello guys, welcome to GBK Kannada YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ಬಯಸ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ಹೊಸ ಆಫ್ ರೋಡ್ ಮ್ಯಾಪ್ ತೋರಿಸ್ತೀನಿ. ಇವತ್ತು ಆಂಬುಲೆನ್ಸ್ ಕರ್ಕೋಗುತ್ತಾ ಆಫ್ ರೋಡ್ ಮ್ಯಾಪ್ಗೆ. ಬನ್ನಿ ಹೊರಗೋಣ.
3, 2, 1.
Let's start. O, map ಅಂತ ಸಖತ್ತಾಗಿದೆ. ಖತರ್ನಾಕ್ ಮ್ಯಾಪ್ ಇದಂತೂ. ಪಕ್ಕಾ ನೀವು ಡೌನ್ಲೋಡ್ ಮಾಡಲೇಬೇಕು. ಈಗ ನಾನು ಆಂಬುಲೆನ್ಸಲ್ಲಿ ಡ್ರೈವ್ ಮಾಡ್ತಾ ಇರೋದು. ಆಂಬುಲೆನ್ಸ್ ಮೋಡ್ ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ಡೈರೆಕ್ಟಾಗಿ ಕೊಡ್ತೀನಿ. ಪಾಸ್ವರ್ಡ್ ಏನಿರಲ್ಲ ಅದಕ್ಕೆ. ಯಾರ ಯಾರ ಇವನು ಅಡ್ಡ ಬಂದವನೆ, ಹೋಗೋ ಆ ಕಡೆ. ನೋಡಿ, ಇವನು ಯಾರು ರೋಡ್ ಮಧ್ಯದಲ್ಲೇ ನಿಲ್ಸ್ಕೊಂಡು ನಿಂತವನೆ. ಬನ್ನಿ, ನಾವು ಸೈಡಲ್ಲಿ ಜಾಗ ಮಾಡ್ಕೊಂಡು ಹೋಗೋಣ. ಹೂ ಹೂ. ಓಕೆ ಓಕೆ, ಹೋಗುತ್ತೆ ಹೋಗುತ್ತೆ. ಆಂಬುಲೆನ್ಸ್ ಅಂತೂ ಪಕ್ಕ ಪಿಕಪ್ ಆಗೈತೆ. ನೋಡಿ, ಇದು ನೀರೆಲ್ಲ ಬೀಳ್ತಾ ಇದೆ ಇಲ್ಲೆಲ್ಲ. ಇದು ಯಾವುದೋ ದೊಡ್ಡ ವಾಟರ್ ಫಾಲ್ಸು, ಚೆನ್ನಾಗಿದೆ. ಮ್ಯಾಪ್ ಆರಾಮಾಗಿ ಡೌನ್ಲೋಡ್ ಮಾಡ್ಕೋಬೋದು. ಕಮೆಂಟ್ ಮಾಡಿ, ಡೈರೆಕ್ಟಾಗಿ ಪಾಸ್ವರ್ಡ್ ಇಲ್ಲದೆ ಏನೂ ಬೇಕಾಗಿಲ್ಲ, ಡೈರೆಕ್ಟಾಗಿ ಕೊಡ್ತೀನಿ. ಮ್ಯಾಪ್ ಅಂತೂ ಫುಲ್ಲು ಹಿಂಗಂದ್ರೆ ಹೇಳಕ್ಕೂ ಆಗಲ್ಲ, ಆ ಥರ ಇದೆ. ಓ, ಯಾವುದೋ ಇದು ಬಂಡೆಯಲ್ಲಿ ಹೆಂಗೆ ಕಟ್ಟಿದ್ದಾರೆ. ಮ್ಯಾಪ್ ಅಂತೂ ಪಕ್ಕ ಖತರ್ನಾಕ್ ಆಗಿದೆ. ಬೇಗ ಬಂದು ಡೌನ್ಲೋಡ್ ಮಾಡ್ಕೊಳ್ಳಿ. ಅಯ್ಯೋ, ನಾನೇ ತಗೋಗುದ್ಬಿಟ್ಟೆ. ನಾನಷ್ಟು ಪರ್ಫೆಕ್ಟ್ ಡ್ರೈವರ್ ಅಲ್ಲ, ಏನೋ ಒಂದು ಲೆವೆಲ್ಗಿದ್ದೀನಿ ಅಷ್ಟೆ. ಬನ್ನಿ ಪಾರ್ಕ್ ಮಾಡೋಣ. ಕೊನೆಗೂ ರೀಚ್ ಆದ್ವಿ. ಈ ಮ್ಯಾಪ್ದು ಲಿಂಕ್ ಏನಾದ್ರು ಬೇಕಾದರೆ ಕಮೆಂಟ್ ಮಾಡಿ, ಪಾಸ್ವರ್ಡ್ ಏನಿರಲ್ಲ. Thank you for watching. Thank you.